ಹಾಯ್ ಫ್ರೆಂಡ್ಸ್, ಇವತ್ತು ನಾವಿರುವಂತಹ ಜಾಗ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಬಿದ್ದನಗೆರೆ ಗ್ರಾಮದಲ್ಲಿ ಇವತ್ತು ನಾವಿದ್ದೀವಿ. ಈ ದೇವಾಲಯ ವಿಶ್ವದಲ್ಲೇ ಅತಿ ಎತ್ತರವಾದಂತಹ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿ ಇರುವಂತಹ ಒಂದು ಪುಣ್ಯಕ್ಷೇತ್ರ. ಅದರ ಉದ್ದ ಸುಮಾರು ನೂರ ಅರವತ್ತೊಂದು ಅಡಿ ಇರುವಂತಹ ವಿಶ್ವದ ಅತಿ ಎತ್ತರದ ಮೊದಲ ಪಂಚಮುಖಿ ಆಂಜನೇಯ ಸ್ವಾಮಿ ಇರುವಂತಹ ಪುಣ್ಯಕ್ಷೇತ್ರ. ಬನ್ನಿ, ಈ ದೇವಾಲಯದ ಒಂದು ವಿಶೇಷ ಮತ್ತು ಅದರ ಒಂದು ವಿಶೇಷತೆಗಳನ್ನು ತಿಳ್ಕೊಳ್ಳೋಣ. ಇಲ್ಲಿನ ಅರ್ಚಕರು ನಮ್ಮೊಂದಿಗೆ ಇದ್ದಾರೆ. ಅವರು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ, ಕೇಳಿ.
ಶ್ರೀ ಕ್ಷೇತ್ರಕ್ಕೆ ಸ್ವಾಗತ, ಸುಸ್ವಾಗತ. ಈ ಕ್ಷೇತ್ರ ತ್ರಿವೇಣಿ ಸಂಗಮ ಅಂತ ಕರೆಯಲ್ಪಡುವಂಥ ಕ್ಷೇತ್ರ. ತ್ರಿವೇಣಿ ಮೂರು ಮೂರು ದೇವರುಗಳು ಹುಟ್ಟಿದಂಥ ಪುಣ್ಯಕ್ಷೇತ್ರ. ಒಂದನೇದಾಗಿ ಶ್ರೀ ಛಾಯಾಪುತ್ರ ಸತ್ಯಸೇನೇಶ್ವರ ಸ್ವಾಮಿ ಸ್ವಾಮಿ ಹಾಗೂ ಎರಡನೇದಾಗಿ ಪಂಚಮುಖಿ ಐದು ಮುಖಗಳ ವರಹ, ಗರುಡ, ಆಂಜನೇಯ, ಉಗ್ರ ನರಸಿಂಹ, ಹಯಗ್ರೀವ. ಎರಡನೇ ಪೂಜೆ. ಮೂರನೇ ಪೂಜೆ ಉದ್ಭವ ಬಸವಣ್ಣ, ಭೂಮಿಯಿಂದ ಹುಟ್ಟಿ ಬಂದಂಥ ಭಗವಂತ ಉದ್ಭವ ಬಸವಣ್ಣ. ಹಾಗೆ ಈ ಮೂರು ದೇವರು ಹುಟ್ಟಿದಂಥ ಪುಣ್ಯಕ್ಷೇತ್ರವೇ ಈ ತ್ರಿವೇಣಿ ಸಂಗಮ ಅಂತ ಕರೆಯಲ್ಪಡುವಂಥದ್ದು. ಭಗವಂತನಿಗೆ ಕೊಡುವಂಥದ್ದು ಏನಪ್ಪ ಅಂತಂದ್ರೆ ಇಲ್ಲಿ ಪೂಜೆ ವಿಧಾನಗಳು ಹೆಚ್ಚಿಗೆ ಇರ್ತವೆ. ಪೂಜೆಯಲ್ಲೇ ಮುಕ್ತಿ ಸಿಗುವಂಥದ್ದು. ಭಕ್ತಿಯಿಂದ ಯಾರು ಪಡೀತಾರೆ ಅವರಿಗೆ ಮುಕ್ತಿ ಸಿಗುವಂಥದ್ದು. ಹಾಗೆ ಭಗವಂತನ ಸತ್ಯಸೇನೇಶ್ವರನಿಗೆ ಬಂದಂಥ ಭಕ್ತಾದಿಗಳು ಭಗವಂತನ ಒಂದು ಎಳ್ಬತ್ತಿ, ಒಂಬತ್ತು ಎಳ್ಬತ್ತಿ ಆಗಿರ್ಬೋದು, ಹಾಗೆ ಬೆಲ್ಲದ ದೀಪ ಆಗಿರ್ಬೋದು, ಹಾಗೆ ಭಗವಂತನ ಒಂದು ಒಳಗೆ ಪಾದಸ್ಪರ್ಶ ಮಾಡಿದ ನಂತರ ಅರ್ಚನೆ ಸಂಕಲ್ಪ, ತದನಂತರ ಭಗವಂತನಿಗೆ ಒಂದು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶನಿ, ರಾಹುಕೇತು ಎಂಬುದಾಗಿ ಒಂಬತ್ತು ಗ್ರಹಗಳ ಒಂದು ಸಂಕೇತ. ಒಂಬತ್ತು ಗ್ರಹಗಳಿಗೆ ಎಳ್ಳೆಣ್ಣೆ ಅಭಿಷೇಕ. ಉತ್ತಕ್ಕೆ ಭಗವಂತನ ಇಪ್ಪತ್ತೈದು ವರ್ಷದ ಈ ಕ್ಷೇತ್ರ ಭಗವಂತ ಹುಟ್ಟಿದ ಇಪ್ಪತ್ತೈದು ವರ್ಷದ ಕ್ಷೇತ್ರವಾಗಿರುತ್ತೆ. ಆ ಉತ್ತಕ್ಕೆ ಹನ್ನೊಂದು ರೂಪಾಯಿ ಹಾಕಿ ಹರಕೆನ ಕಟ್ಕೊಳ್ಳುವಂಥದ್ದು. ಆ ಹರಕೆಯಿಂದ ಭಗವಂತನಿಂದ ಮುಕ್ತಿ ಸಿಕ್ಕಿದಲ್ಲಿ ಬಂದು ನಿಮ್ಮ ಇಷ್ಟಾರ್ಥಗಳ ತೀರಿಸುವಂಥದ್ದು. ಹಾಗೆ ತದನಂತರ ಭಗವಂತನ ಕ್ಷೇತ್ರದಲ್ಲಿ ನಿರಂತರ ಅನ್ನದಾಸೋಹ ಕೂಡ ನಡೀತಾ ಇರುತ್ತೆ. ಭಗವಂತರ ಸರ್ಕಾರ ಯಾವುದೇ ಸರ್ಕಾರದ ಒಂದು ಸಹಾಯ ಇಲ್ಲದೆ ನೀವೇ ಭಕ್ತಾದಿಗಳು ಸರ್ಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಹಾಗೆ ಹಿಂದೊಂದು ಮುಂದೊಂದು ಮಾತಾಡೋದು ಮುಖ್ಯ ಅಲ್ಲ, ಭಗವಂತನ ಒಂದು ನೇರ ದೃಷ್ಟಿಯಿಂದ ನೋಡುವಂಥದ್ದು ಒಂದೇ ಮುಖ್ಯ. ಹಾಗೆ ತದನಂತರ ಇದು ಪಂಚಮುಖಿ ಆಂಜನೇಯ ಬಂದಂಥ ಭಕ್ತಾದಿಗಳು ಭಗವಂತನಿಗೆ ಒಂದು ವಿಶೇಷವಾಗಿ ಇರುವಂಥದ್ದು ಒಂದು ಹರಕೆಕಾಯಿ. ಭಗವಂತನ ಒಂದು ಹರಕೆಕಾಯಿಯನ್ನು ಕಟ್ಟಿ ಯಾವುದೇ ಕೆಲಸಗಳಾಗಿರ್ಬೋದು, ಮದುವೆ ಭಾಗ್ಯ, ಆರೋಗ್ಯ ಭಾಗ್ಯ, ದುಡ್ಡು ಕಾಸಿನ ವ್ಯವಹಾರಗಳು, ಕೋರ್ಟು ಕಚೇರಿ, ಮನೆ ಕಟ್ಟೋದಿದೆಯಾ, ತಗೊಳ್ಳೋದಿದೆಯಾ, ಏನೇ ಮನೆ ಏನೇ ಮನೆಯೊಳಗಿನ ನಿಮ್ಮ ಗೂಡಿನ ಒಂದು ಏನೇ ಸಮಸ್ಯೆಗಳಿದ್ರು ಕೂಡ ಭಗವಂತನ ಮನಸ್ಸಿನಲ್ಲಿ ಬಿಚ್ಚಿಟ್ಟು ಆ ಭಗವಂತನ ಮುಂದೆ ಒಂದು ಕಾಯಿ ಕಟ್ಟಿ ಇಷ್ಟಾರ್ಥ ಬೇಡ್ಕೊಳ್ಳುವಂಥದ್ದು. ನಿಮ್ಗೆ ಒಳ್ಳೇದಾದ ಒಳ್ಳೇದಾದಂಥ ಒಂದು ಕಾಲದಲ್ಲಿ, ಒಂದು ದಿನದಲ್ಲಿ, ಇವತ್ತೇ ಆಗಿರ್ಬೋದು, ಒಂದು ವಾರದಲ್ಲಿ ಆಗಿರ್ಬೋದು, ತಿಂಗಳಲ್ಲೇ ಆಗಿರ್ಬೋದು, ಭಗವಂತನಿಗೆ ನಿಮ್ಮ ಕೈಲಾದ ಒಂದು ಭಗವಂತನಿಗೆ ಒಂದು ಅಭಿಷೇಕದ ಮುಖಾಂತರ ಸೇವೆ ಸಲ್ಲಿಸುವಂಥದ್ದು. ಹಾಗೆ ವಿಶೇಷವಾಗಿ ಏನಪ್ಪ ಅಂದರೆ ಐದು ದೀಪಗಳು, ವರಹ, ಗರುಡ, ಆಂಜನೇಯ, ಉಗ್ರ ನರಸಿಂಹ, ಹಯಗ್ರೀವ, ಐದು ದೇವ ದೇವರುಗಳಿಗೆ ಒಂದೊಂದು ದೀಪವನ್ನು ಹಚ್ಚಿ ಇಷ್ಟ ಇಷ್ಟಾರ್ಥಗಳನ್ನ ಪಡ್ಕೊಳ್ಳುವಂಥದ್ದು. ಹಸುರಾವಣ ಪಾತಾಳ ಲೋಕದಲ್ಲಿ ಭಗವಂತ ಹಸುರಾವಣ ಸಂಹಾರಕ್ಕಾಗಿ ಆಂಜನೇಯ ಐದು ಮುಖಗಳನ್ನು ಅವತಾರಗೊಂಡಿರ್ತಾರೆ. ಆ ಐದು ಅವತಾರಗಳನ್ನು ಹೇಗಪ್ಪ ಅಂತಂದರೆ ಆ ಒಂದೇ ಸಾರಿ ಆ ದೀಪವನ್ನು ಆರಿಸಿದ್ರೆ ಮಾತ್ರ ಹಸುರಾವಣ ಸಾವನ್ನಪ್ತಾ ಇದ್ದ. ಹಾಗೆ ಆ ಸಾವನ್ನಪ್ಪಕ್ಕೋಸ್ಕರ ಭಗವಂತ ಒಂದು ಐದು ದೀಪಗಳು, ಐದು ಅವತಾರಗಳ ಮುಖಗಳನ್ನು ಪಡೆದು ಆ ಐದು ದೀಪಗಳನ್ನು ಒಂದೇ ಸಾರಿ ಆರಿಸಿದ್ರಿಂದ ಹಸುರಾವಣ ಸಾವನ್ನಪ್ತಾರೆ ಅಂತೇಳಿ ಕಥೆಯ ಮೂಲಾಧಾರಗಳು ತಿಳಿಸ್ತವೆ. ಹಾಗೆ ಭಗವಂತನ ಒಂದು ಐದು ದೀಪ ಹಚ್ಚೋದ್ರಿಂದ ನಿಮ್ಮ ಸಾವಿರ ಕಷ್ಟಗಳಿದ್ರೂ ಪರಿಹಾರ ಆಗಲಿ ಅಂತೇಳಿ ಭಗವಂತನ ಒಂದು ಪುಣ್ಯಕ್ಷೇತ್ರ ನಿಮ್ಮ ನಿಮ್ಮೆಲ್ಲರೂ ಕೂಡ ಭಗವಂತನ ಒಂದು ದೀಪ ಹಚ್ಚಿ ಅಂತೇಳಿ ನಿಮ್ಮೆಲ್ಲರೂ ಕೂಡ ಮಾಹಿತಿಗಳನ್ನು ನಾವು ಅರ್ಪಿಸ್ತಾ ಬಂದಿದ್ದೀವಿ. ಹಾಗೆ ಪಾದ ಮುಟ್ಟುವಂಥ ಮೇಲ್ಗಡೆ ಹೋಗಿ ಪಾದ ಮುಟ್ಟುವಂಥ ಭಕ್ತಾದಿಗಳು ಕೂಡ ಹೋಗಿ ಭಗವಂತನ ಒಂದು ಪಾದ ಮುಟ್ಬೋದು. ಇಡೀ ವಿಶ್ವಕ್ಕೆ, ಇಡೀ ಏಷ್ಯಾ ಖಂಡಕ್ಕೆ ನಂಬರ್ ಒನ್ ಆಗಿರುವಂಥ ಭಗವಂತನ ಒಂದು ನೂರ ಅರವತ್ತೊಂದು ಅಡಿ ಪಂಚಮುಖಿ ಆಂಜನೇಯ ಇವತ್ತು ಈ ಕ್ಷೇತ್ರಕ್ಕೆ ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ, ಕಸಬಾ ಹೋಬಳಿ, ಬಿದನಗೆರೆ ಒಂದು ಪುಟ್ಟ ಗ್ರಾಮದಲ್ಲಿ ಬೆಳೆದು ಎಮ್ಮರವಾಗಿ ನಿಂತು ಇಡೀ ವಿಶ್ವಕ್ಕೆ ಕೈ ಬೀಸಿ ಕರೀತಿದೆ ಈ ಸತ್ಯಕ್ಷೇತ್ರ. ಎಲ್ಲವರು ಎಲ್ಲರ ಭಕ್ತಾದಿಗಳ ಮನವನ್ನು ಸೆಳೆಯುತ್ತಿರುವಂಥ ಈ ಕ್ಷೇತ್ರ, ಸಾವಿರಗಳ ಸಾವಿರ ವಿದ್ಯೆಗಳನ್ನು ಕಲಿತಂಥ ಆಂಜನೇಯ ಬಂದಂಥ ಭಕ್ತಾದಿಗಳು ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಏನೇ ಆಗಿರ್ಬೋದು, ಭಕ್ತಿಯಿಂದ ಬೇಡ್ಕೊಂಡು ಭಗವಂತನ ಒಂದು ಧ್ಯಾನ ಮಾಡಿದಲ್ಲಿ ಸಕಲ ಕಷ್ಟಗಳು ನಿವಾರಣೆ ಆಗ್ತವೆ. ಶನಿ ದೋಷ ನಿವಾರಣೆ ಮಾಡುವಂಥ ಶಕ್ತಿ ಕೂಡ ಈ ಭಗವಂತನಿಗಿದೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀವಿ. ಹಾಗೆ ಮೂರನೇದಾಗಿ ಭಗವಂತನ ಒಂದು ಪಂಚಮುಖಿಯ ಭಗವಂತನ ಮುಂದಿನ ಕ್ಷೇತ್ರ ಹಾಗೆ ಉದ್ವೋ ಬಸವಣ್ಣ. ಅಲ್ಲಿ ಹೋಗಿ ಮಂಡಿಯನ್ನು ಊರಿ ತಲೆಯನ್ನು ಮೂರು ಬಾರಿ ಬಸವಣ್ಣನಿಗೆ ತಾಕಿಸಿ ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಇಟ್ಟು ಸಂಕಲ್ಪ ಮಾಡ್ಕೊಂಡು ನಿಮ್ಮ ಅಷ್ಟಾರ್ಥಗಳ ಹರಕೆಗಳನ್ನು ಒತ್ತಿ ಈ ಕ್ಷೇತ್ರದ ನಡೆಯುವಂಥದ್ದೇ ಸತ್ಯ ಕ್ಷೇತ್ರ, ತ್ರಿವೇಣಿ ಸಂಗಮ ಕ್ಷೇತ್ರ ಅಂತೇಳಿ ಈ ಕ್ಷೇತ್ರವನ್ನು ಕರೆಯಲ್ಪಟ್ಟಿರೋದ್ರಿಂದ ಎಲ್ಲರೂ ಭಕ್ತಾದಿಗಳು ಭಗವಂತನ ಒಂದು ಹೇಳಿದ ಒಂದೊಂದು ಪೂಜೆಗಳನ್ನು ಸಲ್ಲಿಸಿ ಅಂತೇಳಿ ನಾವೆಲ್ಲರೂ ಕೂಡ ಹೇಳಕ್ಕೆ ಇಷ್ಟಪಡ್ತೇವೆ. ಯಾಕಂದರೆ ಇಲ್ಲಿ ನಡೆಯುವಂಥದ್ದೇ ಮೊದಲನೇದೇ ಪೂಜೆ ವಿಧಾನಗಳೇ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಭಗವಂತನಿಗೆ ಒಂದೊಂದು ಪೂಜೆಯನ್ನು ಸಲ್ಲಿಸಿ ಅಂತೇಳಿ ನಿಮ್ಮೆಲ್ಲರೂ ಕೂಡ ಈ ಕ್ಷೇತ್ರವು ಕೈ ಬೀಸಿ ಕರೀತಾ ಇದೆ. ಎಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಬನ್ನಿ ಅಂತೇಳಿ ಕೈ ಮುಗಿದು ನಿಮ್ಮೆಲ್ಲರೂ ಕೂಡ ನಮನಿಸ್ತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ನಿಮ್ಮನ್ನು ಸಂಪರ್ಕಿಸುವಂಥ ಪ್ರಯತ್ನ ಮಾಡ್ತೀನಿ. ಅಲ್ಲಿನವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ.